ವೇದವ್ಯಾಸರು ಸಾಮಾನ್ಯ ಒಬ್ಬ ಲೇ ಮ್ಯಾನ್ ಅನ್ನು ವಿಟ್ನೆಸ್ ಆಗಿ ಬಿಟ್ಟು ಹೋದರು. ಇದು ನಡೆದದ್ದು ಹೌದು ಅನ್ನುವುದಕ್ಕೆ ಯಾರೋ ಒಬ್ಬ ಋಷಿ ಹೇಳಿದರೆ ಅವರಿಗೆ ಅಂತಶ್ಚಕ್ಷು ಇತ್ತು, ಅವರೇನೇನೋ ಕಥೆ ಕಟ್ತಾರ್ರಿ, ಅವರು ಋಷಿಗಳಲ್ವಾ ಅಂತ ನಾವು ನಿರಾಕರಿಸ್ತಿದ್ವೋ ಏನೋ, ಅಥವಾ ಅವರು ಬಿಡಿರಿ, ಅವರು ವೇದವ್ಯಾಸರು ಅವ್ರು ಬರೆಯುವುದೇ ಹಾಗೆ, ಅವ್ರಿಗೆ ತಮ್ಗೆ ತಿಳಿದದ್ದು ಕಂಡದ್ದೆಲ್ಲ ಬರೀತಾರೆ, ಅಲ್ಲೇನು ಹಾಗೆ ನಡೀತದೆ ಅನ್ನುವ ಸಾಧ್ಯತೆಗಳನ್ನು ನಾವು ರೂಢಿಯಾಗಿ ಸಾರಾಸಗಟಾಗಿ ಹೇಳ್ತಾ ಬರ್ತಿದ್ವ ಏನ. ಸಂಸ್ಮೃತ್ಯ ಸಂಸ್ಮೃತ್ಯ ಮುಹುರ್ಮುಹುಹು ಹೇಳ್ತಾನೆ, ನನಗೆ ಕೇಳಿ ಅದನ್ನು ಕೇಳಿದ್ದೇನಲ್ಲ ಅರ್ಜುನ ವಾಸುದೇವ ಸಂವಾದವನ್ನು, ಅದ್ಭುತಂ ಸಂಸ್ಮೃತ್ಯ ಸಂಸ್ಮೃತ್ಯ, ನನಗೆ ಅದನ್ನು ಕೇಳಿ ಕೇಳಿ ಈಗಲೂ ರೋಮಾಂಚನವಾಗ್ತಿದೆ ಅಂತ ಭಗವದ್ಗೀತೆಯ ಮುಕ್ತಾಯದಲ್ಲಿ ಸಂಜಯ ಹೇಳ್ತಾನೆ. ಬರೇ ಕೇಳಿದ್ದನ್ನು ಹೇಳ್ತಾನ, ರೂಪಂ ಅದ್ಭುತಂ, ಆ ವಿಶ್ವರೂಪದ ಅದ್ಭುತವನ್ನು ಸಂಸ್ಮೃತ್ಯ ಸಂಸ್ಮೃತ್ಯ ಪುನಃ ಪುನಃ ನನಗೆ ಮತ್ತೆ ಮತ್ತೆ ರೋಮಾಂಚನವಾಗ್ತಿದೆ ಆ ರೂಪವನ್ನು ನೆನೆದು ಕೂಡ. ಎರಡೂ ಸಂಗತಿಯನ್ನು, ಇದು ಅರ್ಜುನ ಮತ್ತು ಕೃಷ್ಣರ ನಡುವೆ ನಡೆದ ಒಂದು ಭ್ರಮಾತ್ಮಕ ಸಂಗತಿ ಅಲ್ಲ. ಅದು ಭ್ರಮೆ ಆಗಿದ್ದರೆ ನನಗೆ ಗಮನಕ್ಕೆ ಬರ್ತಿರಲಿಲ್ಲ. ನಾನು ಕಂಡಿದ್ದೇನೆ ಕಣ್ಣಾರೆ. ಕಂಡದ್ದು ಎಲ್ಲಿಯವರೆಗೆ? 11ನೇ ಅಧ್ಯಾಯದಲ್ಲಿ ಕಂಡ ವಿಶ್ವರೂಪ 18ನೇ ಅಧ್ಯಾಯ ಮುಕ್ತಾಯ ಆಗುವಾಗಲೂ ನನಗೆ ರೋಮಾಂಚನ ಉಂಟು ಮಾಡ್ತಿದೆ ಅನ್ನುವಷ್ಟು ಕಣ್ಣಿಗೆ ಕಾಣಿಸಿದ ಸಾಕ್ಷಾತ್ ಸತ್ಯ ಅನ್ನುವುದನ್ನು ಸಂಜಯರ ಮುಖಾಂತರ ವೇದವ್ಯಾಸರು ದಾಖಲಿಸಿದರು. ಒಂದು.